ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು 2000 ಇಂದು ಈ ಉಳಿದ 13 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದ್ದು, 2000 ಮತ್ತು 2000 ಇದೇ ತಿಂಗಳಲ್ಲಿ ಅಂದರೆ ಅಕ್ಟೋಬರ್ ತಿಂಗಳಲ್ಲಿನೇ ನಿಮಗೆ ಕ್ಲಿಯರ್ ಆಗ್ತದೆ ಅಂತ ಅನ್ಕೊಂಡ್ಬಿಡಿ. ಹೌದು ಸ್ನೇಹಿತರೆ, ಈಗ ಯಾರ್ಯಾರು ಶಾಲಾ ವಿದ್ಯಾರ್ಥಿಗಳು ನಿಮ್ಮ ಮನೆಯಲ್ಲಿದ್ದಾರೆ ಅವರ ಸೆಕೆಂಡ್ ಸೆಮ್ನ ಶಾಲಾ ಫೀಸ್ಗಳನ್ನು ಕಟ್ಟಲಿಕ್ಕೂ ಕೂಡ ಈ ಒಂದು ದುಡ್ಡು ಹೆಲ್ಪ್ ಆಗುತ್ತೆ. ಹಾಗಾಗಿ ಸರ್ಕಾರ ಈಗ ದೀಪಾವಳಿ ಹಬ್ಬಕ್ಕೆ ನಿಮ್ಮೆಲ್ಲರ ಖಾತೆಗಳಿಗೆ ಮತ್ತೆ 2000 ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಾವು ನೆಕ್ಸ್ಟ್ ತಿಳ್ಕೊಳ್ಳೋಣ. 23ನೇ ಕಂತಿನ ಹಣದ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ 22ನೇ ಕಂತಿನ ಹಣದಲ್ಲಿ ಇನ್ನೂ ಕೆಲವೊಂದಿಷ್ಟು ಫಲಾನುಭವಿಗಳು, 5ರಿಂದ 7 ಲಕ್ಷ ಫಲಾನುಭವಿಗಳು ಇನ್ನೂ ಕೂಡ ಬಾಕಿ ಇದ್ದಾರೆ. ಅದೇ ರೀತಿಯಾಗಿ 13 ಜಿಲ್ಲೆಗಳಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಉಳಿದಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಲ್ಲಿ ಈ ದುಡ್ಡು ಹೋಗಬೇಕಾಗಿದೆ ಇನ್ನೂ ಕೂಡ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಜೊತೆಗೆ 23ನೇ ಕಂತಿನ ಹಣ ಯಾವಾಗಿನಿಂದ ಬರ್ತಾ ಇದೆ, ಮೊದಲು ಯಾವ ಜಿಲ್ಲೆಗಳಿಗೆ ಬರುತ್ತೆ, ಈ ಎಲ್ಲ ವಿಷಯವನ್ನ ನೋಡ್ತಾ ಹೋಗೋಣ. ತೀರಾ ಅಂದ್ರೆ ಮುಖ್ಯವಾದ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಈ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ 22ನೇ ಕಂತಿನ ಹಣ ಇದೆ ಅಲ್ಲ, ಸೊ ಇದು ಈಗಾಗಲೇ 1 ಕೋಟಿ 15 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಬಂದಾಗಿದೆ. ಇನ್ನು 5ರಿಂದ 7 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಜಮಾ ಆಗೋದು ಬಾಕಿ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಸ್ನೇಹಿತರೆ, ಇನ್ನು 13 ಜಿಲ್ಲೆಗಳಿಗಾದರೂ ದುಡ್ಡು ಬರಬೇಕಾಗಿದೆ. 13 ಜಿಲ್ಲೆಗಳಂದ್ರೆ ಆ ಎಲ್ಲ 13 ಜಿಲ್ಲೆಗಳಲ್ಲಿರ್ತಕ್ಕಂತಹ ಎಲ್ಲ ಫಲಾನುಭವಿಗಳಿಗೆ ಬರೋದಲ್ಲ, ಅಲ್ಲಿರ್ತಕ್ಕಂತಹ ಆಲ್ರೆಡಿ ಎಲ್ಲ ಫಲಾನುಭವಿಗಳಿಗೆ ಬಂದಿರತ್ತೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಬರೋದು ಬಾಕಿ ಉಳಿದಿರತ್ತೆ. ಹಾಗಾಗಿ ಆ ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಯಾವಾಗ ಆಗತ್ತೆ ಅಂತ ಕೇಳ್ತಾನೆ ಇದ್ದಾರೆ. ಸೊ ಹಾಗಾದ್ರೆ ಸ್ನೇಹಿತರ, ಇಂದು ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ನೋಡುತ್ತಾ ಹೋಗೋಣ. ಬಹಳಷ್ಟು ಫಲಾನುಭವಿಗಳು ಅನ್ಬೋದು, ಸಂಡೇನೂ ಕೂಡ ಜಮಾ ಆಗತ್ತೆ, ರಾತ್ರಿ 12 ಗಂಟೆಗಾದರೂ ಕೂಡ ಜಮಾ ಆಗ್ಬೋದು ಕಣ್ರಿ, ಇನ್ನು ಸಂಡೇ ಏನು ಬಂತು. ಸೊ ಬನ್ನಿ, ಹಾಗಾದ್ರೆ ಎಲ್ಲ ಡೀಟೇಲ್ಸನ್ನು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಮೊದಲು 23ನೇ ಕಂತಿನ ಹಣದ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. 22ನೇ ಕಂತಿನ ಹಣ ಆದ ಮೇಲೆ 23ನೇ ಕಂತಿನ ಹಣ ನಾನು ಸತತವಾಗಿ ರಿಲೀಸ್ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಈ ಹಿಂದೆ ಒಂದು ದಸರಾ ಮುಗಿಸ್ಕೊಂಡು ಬರ್ತಕ್ಕಂತಹ ಸಭೆಯಲ್ಲಿ ಈ ಒಂದು ಅಪ್ಡೇಟ್ ಅನ್ನ ಕೊಡ್ತಾರೆ. ಆದ್ರೆ ದಸರಾ ಹಬ್ಬದಲ್ಲಿ ನಿಮ್ಗೆ 22ನೇ ಕಂತಿನ ಹಣ ಬಂದಿರಲಿಲ್ಲ. ಯಾಕಂದ್ರೆ ತಾಂತ್ರಿಕ ದೋಷ ಕೂಡ ಆಗಿತ್ತು. 3-4 ದಿನಗಳ ಕಾಲ ನಿಮಗೆ ದುಡ್ಡು ಜಮಾ ಆಗಲಿಕ್ಕೆ ಡಿಲೇ ಆಗಿತ್ತು. ದಸರಾ ಹಬ್ಬ ಮುಗಿಯುವಂತಹ ಸಂದರ್ಭದಲ್ಲಿ ಇನ್ನೇನು ಮುಗಿತ್ಲಾ ಹಬ್ಬ ತಪ್ಪ ದಸರಾ ಹಬ್ಬ ಅಂತ ಇದ್ವಿ, ಇನ್ನೂ ಕೂಡ ದುಡ್ಡು ಜಮಾ ಆಗ್ತಿಲ್ಲ ಅಂತ ಇದ್ವಿ. ಆ ಒಂದು ವೇಳೆಯಲ್ಲಿ ಈ 22ನೇ ಕಂತಿನ ಹಣವನ್ನ ನಿಮ್ಮೆಲ್ಲರ ಖಾತೆಗಳಿಗೆ ಒಂದೇ ದಿನದಲ್ಲಿ 25 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಮಾಡಲಾಗಿತ್ತು. ಹೌದು, ಆ ಒಂದು ದಿನದಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ದುಡ್ಡು ಹೋಗಲಾಗಿತ್ತು. ಅದಾದ ಬಳಿಕ ಒಂದಲ್ಲ ಒಂದು ದಿನ ಹೀಗೆ ಒಂದು ಇವತ್ತು ಇಂತಿಷ್ಟು ಜನರಿಗೆ, ಇಂತಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಹೀಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಜಮಾ ಮಾಡ್ತಾ ಬಂದರು. ಯಾಕಂದ್ರೆ ಮತ್ತೆ ತಾಂತ್ರಿಕ ದೋಷ ಆಗ್ಬಾರ್ದಲ್ವಾ? ಯಾವಾಗ ಸ್ಪೀಡಾಗಿ ಜಮಾ ಮಾಡ್ಲಿಕ್ಕೆ ನೋಡ್ತಾರೋ ಆವಾಗ ತಾಂತ್ರಿಕ ದೋಷ ಆಗೋದು ಸಹಜನೇ. ಹಾಗಾಗಿ ಸರ್ಕಾರ ಏನು ಮಾಡ್ತಾ ಇದೆ, ಒಂದು ಕಂತಿಗೆ 10ರಿಂದ 15 ದಿನ ಆದರೂ ಟೈಮ್ ತಗೊಳ್ಳಿ, ಆದರೆ ನಾವು ಹಂತ ಹಂತವಾಗಿಯೇ ಸರಿಯಾಗಿಯೇ ದುಡ್ಡನ್ನು ಜಮಾ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ನಿಮಗೆ ಜಮಾ ಮಾಡ್ತಕ್ಕಂಥದ್ದು. ಲೇಟ್ ಆದರೂ ಪರವಾಗಿಲ್ಲ, ಎಲ್ಲರ ಖಾತೆಗಳಿಗೆ ಸರಿಯಾಗಿ ದುಡ್ಡು ಹೋಗಬೇಕು ಅಂತ ಈಗ ದುಡ್ಡು ಜಮಾ ಮಾಡ್ತಕ್ಕಂಥದ್ದು. ಮತ್ತು ನಿಮಗೆ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ತಾಂತ್ರಿಕ ದೋಷ ಆದರೆ ಮತ್ತೆ 5ರಿಂದ 6 ದಿನ ನಾವು ವೇಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಸ್ಲೋ ಆಗಿನೇ ಜಮಾ ಮಾಡಲಿ, ಆದರೆ ಸರ್ಕಾರ ಕಂಟಿನ್ಯೂ ಆಗಿ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೋ ಎಲ್ಲ ಕಂತುಗಳನ್ನು ಜಮಾ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಮನವಿ ಇರುತ್ತೆ. ಸೊ ಈಗ ಕೊನೆಯ ಪಕ್ಷ 5ರಿಂದ 7 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಉಳಿದಿದ್ದಾರೆ. ಸೊ ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಈ ದುಡ್ಡು ಬರಬೇಕಾಗಿದೆ ಅಂತ ನಾವು ನೋಡೋದಾದರೆ, ಈಗಾಗಲೇ ಬರಬೇಕಾಗಿರ್ತಕ್ಕಂಥದ್ದು ಕೊಡಗು ಜಿಲ್ಲೆಗೆ ಅಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಬಂದಿದೆ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ, ಆದರೆ ಅವರಿಗೆ ಜಮಾ ಆಗ್ತಾ ಇದೆ. ಕೊಪ್ಪಳ ಜಿಲ್ಲೆಗೂ ಕೂಡ, ಹಾಸನಕ್ಕೂ ಕೂಡ, ಧಾರವಾಡಗೆ, ಯಾದಗಿರಿಗೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆಗೆ, ಉಡುಪಿಗೆ, ತುಮಕೂರಕ್ಕೆ, ಅದೇ ರೀತಿಯಾಗಿ ಚಿಕ್ಕಮಗಳೂರಿಗೆ, ಚಿಕ್ಕಬಳ್ಳಾಪುರಕ್ಕೆ, ಅದೇ ರೀತಿಯಾಗಿ ಯಾದಗಿರಿಗೆ, ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬರಲಿದೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯವಾಗಿದ್ದು, ಇಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೂ ಮಾತ್ರ ಬಾಕಿ ಉಳಿದಿದ್ದಾರೆ, ಅವರ ಖಾತೆಗಳಿಗೂ ಕೂಡ ಇದು ದುಡ್ಡು ಹೋಗ್ತಾ ಇದೆ. ಸೊ ನಿಮಗೂ ಕೂಡ ಜಮಾ ಆಗಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಜಮಾ ಆಗತ್ತೆ. ಒಂದು ವೇಳೆ 22ನೇ ಕಂತಿನ ಹಣ ಜಮಾ ಆಗಲಿಲ್ಲ ಅಂದರೆ ಮುಂದೆ ಯಾವ ಕಂತುಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಅರ್ಹತೆ ಹೊಂದಿರೋದಿಲ್ಲ. ಹಿಂದಿನ ವಿಡಿಯೋಸ್ಗಳನ್ನು ಚೆಕ್ ಮಾಡ್ಕೊಳ್ಳಿ, ಯಾಕೆ ದುಡ್ಡು ಬಂದಿಲ್ಲ, ಬಂದಿರಲಿಲ್ಲ ಅಂದರೆ ಏನು ಮಾಡಬೇಕು, ಮುಂದೆ ಇನ್ನೂ 20 ಕಂತುಗಳಾದರೂ ಬರಬೇಕಾಗಿದೆ, ಸುಮಾರು 40,000 ದುಡ್ಡನ್ನು ಕಳ್ಕೊಂಡು ಬಿಡ್ತೀರಿ. ಹಾಗಾಗಿ ಒಂದು ಸ್ವಲ್ಪ ಎಚ್ಚರದಲ್ಲಿರಲಿ. ಗೃಹಲಕ್ಷ್ಮಿ ದುಡ್ಡು ಬೇಕಂದರೆ ಇದನ್ನು ನೀವು 22 ಕಂತು ಪಡ್ಕೊಳ್ಬೇಕು. ಹಾಗೆ ಎಲ್ಲ ಕಂತುಗಳು ಕೂಡ ಜಮಾ ಆಗಬೇಕಂದ್ರೆ ಏನಾಗಿದೆ ಪ್ರಾಬ್ಲಮ್ ಅದನ್ನು ಮೊದಲು ನೀವು ತಿಳ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಈಗ 23ನೇ ಕಂತಿನ ಹಣ ನೋಡೋದಾದ್ರೆ ದೀಪಾವಳಿ ಹಬ್ಬಕ್ಕೆ ನಾವು ಜಮಾ ಮಾಡ್ತಾ ಇದೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ರು. ಈ ಹಿಂದೆ ದಸರಾ ಹಬ್ಬಕ್ಕೆ 22ನೇ ಕಂತಿನ ಹಣ ರಿಲೀಸ್ ಮಾಡಿದ್ರೆ 23ನೇ ಕಂತಿನ ಹಣವನ್ನ ಈ ದೀಪಾವಳಿ ಹಬ್ಬಕ್ಕೆ ನಿಮ್ಮ ಖಾತೆಗಳಿಗೆ ಉಡುಗೊರೆ ಆಗಿ ಸರ್ಕಾರ ಕೊಡ್ತಾ ಇದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಸರ್ಕಾರ ಆದಷ್ಟು ಬೇಗನೆ ರಿಲೀಸ್ ಮಾಡಿದ್ರೆ ಅವರಿಗೆ ಮತ್ತಷ್ಟು ಬೆನಿಫಿಟ್ ಸಿಗತ್ತೆ. ಅವ್ರು ಏನು ಖರೀದಿ ಮಾಡ್ಬೇಕಂತಿರ್ತಾರೋ ಅದನ್ನು ಖರೀದಿ ಮಾಡ್ತಾರೆ, ಅವ್ರಿಗೆ ಏನು ಬೇಕಾಗಿರುತ್ತೋ ಅದನ್ನು ತೆಗೆದುಕೊಳ್ತಾರೆ. ಹಬ್ಬವನ್ನು ಒಂದು ಸ್ವಲ್ಪ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆದಷ್ಟು ಬೇಗ ಸರ್ಕಾರ ಈ ಕೆಲಸ ಮಾಡಲಿ ಅಂತ ನಮ್ಮ ಮನವಿ ಇರುತ್ತೆ. ಸ್ನೇಹಿತರೆ, ಇನ್ನು ಅನೇಕ ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, EMI ಮುಖಾಂತರ ಸಾಲ ಸೂಲಗಳನ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅನೇಕ ಕುಟುಂಬಸ್ಥರು, ಅನೇಕ ಮಹಿಳಾ ಫಲಾನುಭವಿಗಳು ಮನೆಯಲ್ಲೇ ಗೊತ್ತಿಲ್ಲದೇ ಸಾಲವನ್ನು, ಸಂಘಗಳನ್ನು ಅಥವಾ EMI ಮುಖಾಂತರ ಯಾವುದೇ ವಸ್ತುಗಳನ್ನು ಖರೀದಿ ಮಾಡೋದು, ಗೃಹಲಕ್ಷ್ಮಿ ದುಡ್ಡು ಬಂದಾಗಲೇ ಅಲ್ಲಿಂದಲ್ಲೇ ಕಟ್ಟಾಗತ್ತೆ ಅನ್ನೋದು, ಈ ರೀತಿ ನೀವು ಮಾಡಿದ್ದೆ ಆದರೆ ಗೃಹಲಕ್ಷ್ಮಿ ಸರಿಯಾಗಿ ಟೈಮ್ಗೆ ದುಡ್ಡು ಬರೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಇದು ಗೃಹಲಕ್ಷ್ಮಿ ಪ್ರಾರಂಭದಲ್ಲಿ ಕೂಡ ಸರ್ಕಾರ ಹೇಳಿತ್ತು ನಿಮಗೆ. ಅನೇಕ ಫಲಾನುಭವಿಗಳು ಈ ರೀತಿ ಮಾಡಿದ್ರು, ಆ ಸಂದರ್ಭದಲ್ಲಿ ಸರ್ಕಾರ ಏನಪ್ಪ ಹೇಳ್ತಂದ್ರೆ, ನೀವು ಏನು ಖರೀದಿ ಮಾಡಿರ್ತೀರಿ, ಮನೆಯಲ್ಲಿ ಗೊತ್ತಿಲ್ಲದೆ ಸಾಲಗಳನ್ನು ಮಾಡೋದಾಗಿರಲಿ ಅಥವಾ ಕೈ ಸಾಲಗಳನ್ನು ಮಾಡೋದಾಗಿರಲಿ ಅಥವಾ EMI ಮುಖಾಂತರ ಯಾವುದೇ ವಸ್ತುಗಳನ್ನು ಖರೀದಿ ಮಾಡೋದಾಗಿರಲಿ, ಈ ರೀತಿ ನೀವೇನಾದರೂ ಮಾಡಿದ್ದೆ ಆದರೆ ನಾವು ಗೃಹಲಕ್ಷ್ಮಿ ದುಡ್ಡನ್ನು ಒಂದು ಸ್ವಲ್ಪ ಹೆಚ್ಚು ಆಗ್ಬೋದು ಜಮಾ ಮಾಡಲಿಕ್ಕೆ, ಒಂದು ಸ್ವಲ್ಪ ಬೇಗನೆ ಜಮಾ ಮಾಡ್ಬೋದು ಅಥವಾ ಒಂದು ಸ್ವಲ್ಪ ತಡ ಮಾಡಿ ಕೂಡ ಜಮಾ ಆಗ್ಬೋದು. ನಿಮ್ಮ EMI cut ಆಗುವಂತಹ ಸಂದರ್ಭದಲ್ಲಿ ನಾವು ಜಮಾ ಮಾಡಲಿಲ್ಲ ಅಂದರೆ ಒಂದು ದಿನಕ್ಕೂ ಕೂಡ ನಿಮಗೆ 300ರಿಂದ 500 ರೂಪಾಯಿ ದಂಡ ಬೀಳುತ್ತೆ. ಹಾಗಾಗಿ ಇದರಿಂದ ನಿಮಗೆ ಹೊಡೆತ ಬೀಳುತ್ತೆ. ಸೊ ಈ ರೀತಿ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಅದರಲ್ಲಿ ಮುಖ್ಯವಾಗಿ ಮನೆಯಲ್ಲಂತೂ ಹೇಳದೆ ಮಾಡಲಿಕ್ಕೇ ಹೋಗಬೇಡಿ. ಅದರಲ್ಲಿ ಈಗ ಸಂಘಗಳನ್ನು ತೆಗೆಸ್ಕೋದಾಗಿರಲಿ, ಗೃಹಲಕ್ಷ್ಮಿ ಮೇಲೆ ಡಿಪೆಂಡ್ ಆಗಿ ತೆಗೆಸೋದಾಗಿರಲಿ, ಈ ರೀತಿ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದೆ. ಅದೇ ರೀತಿಯಾಗಿ ಕೈ ಸಾಲಗಳನ್ನು ಯಾರ್ಯಾರು ಮಾಡ್ತಾ ಇದ್ದೀರಿ ಅಂದರೆ, ಈಗ ಇನ್ನೊಬ್ಬರ ಹತ್ರ ಇಸ್ಕೊಳ್ಳೋದು, ಗೃಹಲಕ್ಷ್ಮಿ ಜಮಾ ಆದ ತಕ್ಷಣ ನಾವು ತೆಗೆಸ್ಕೊಡ್ತಪ್ಪ ಅಂತ ಹೇಳೋದು, ಈ ರೀತಿ ನೀವು ಭರವಸೆ ಇಟ್ಕೊಂಡು ಕೊಂಡಿರಬಾರ್ದು. ನಮ್ಮದೇ ಒಂದೊಂದು ಸಲ ಲೇಟ್ ಆಗ್ಬೋದು, ಒಂದೊಂದು ಸಲ ಬೇಗನೆ ಜಮಾ ಮಾಡ್ಬೋದು. ಹಾಗಾಗಿ ಈ ರೀತಿ ಯಾರು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದೆ. ಇನ್ನು ನೀವು ಯಾವುದೇ ವಸ್ತುವನ್ನು ಖರೀದಿ ಮಾಡೋದಾಗಿದ್ದರೆ ಗೃಹಲಕ್ಷ್ಮಿ ದುಡ್ಡನ್ನು ಸಂಗ್ರಹಿಸಿಟ್ಕೊಳ್ಳಿ, ನಿಮ್ಮ ಹತ್ರ ಎಷ್ಟಿದೆ ಅದನ್ನು ಕೂಡ ಹಾಕಿ ಆಮೇಲೆ ವಸ್ತುಗಳನ್ನು ಖರೀದಿ ಮಾಡಿ. ಸಾಲ ಸೂಲಗಳನ್ನು ಮಾಡಿಕೊಂಡು ಮತ್ತೆ ಸಂಕಷ್ಟಕ್ಕೆ ಸಿಲುಕಬೇಡಿ. ಈಗಾಗಲೇ ಯಾವುದೇ ನೀವು EMI ತೆಗೆಸ್ಕೊಂಡಿದ್ರು ಸಹಿತ, ಒಂದಿನ ಲೇಟ್ ಮಾಡಿದ್ರು ಸಹಿತ, ಈಗ ಮೊಬೈಲ್ ಆಗಿರಲಿ, TV ಆಗಿರಲಿ, ಫ್ರಿಜ್ ಆಗಿರಲಿ, ಯಾವುದೇ ವಸ್ತುಗಳನ್ನು ಖರೀದಿ ಮಾಡಿದ್ರು ಸಹಿತ EMI ನೀವು ಸರಿಯಾದ ಟೈಮ್ಗೆ ತುಂಬಲಿಲ್ಲ ಅಂದರೆ 300ರಿಂದ 500 ರೂಪಾಯಿ ದಂಡ ಬೀಳುತ್ತೆ. ಹಾಗಾಗಿ ನಿಮಗೆ ಸರ್ಕಾರ ಇದನ್ನು ತಿಳಿಸ್ತಾ ಇದೆ, ಆದಷ್ಟು ಗಮನದಲ್ಲಿ ಇಟ್ಕೊಂಡು ಖರ್ಚು ವೆಚ್ಚವನ್ನು ಮಾಡಬೇಕಂತ ತಿಳಿಸ್ತಾ ಇದೆ. ಓಕೆ, ಈ ಒಂದು ವಿಷಯ ಕೂಡ ನಾನು ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.